ದಿನಾಂಕ 2/8/2025ರಂದು ವಿವಿಧ ದಲಿತರ ಸಮಸ್ಯೆಗಳ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಭೇಟಿ ನೀಡಿ ಪರಿಹರಿಸಲಿಕ್ಕಾಗಿ ವಿಜಯನಗರ ಜಿಲ್ಲೆಯ ದಲಿತರ ಮೇಲೆ ದೌರ್ಜನ್ಯ ಎಸಗಿದ್ದರಿಂದ ಕೂಡಲೇ ಆರೋಪಿಗಳನ್ನು ಬಂಧಿಸಿ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ವಿಜಯನಗರ ಡಿವೈಎಸ್ಪಿ ಟಿ ಮಂಜುನಾಥ್ ಇವರಿಗೆ ಮನವಿ ಸಲ್ಲಿಸಲಾಯಿತು. ಡಿವೈಎಸ್ಪಿ ಸಾಹೇಬರು ಆದಷ್ಟು ಬೇಗನೆ ಆರೋಪಿಗಳನ್ನು ಬಂಧಿಸಲಿಕ್ಕೆ ಸಂಬಂಧಪಟ್ಟ ಪಿಎಸ್ಐ ಇವರಿಗೆ ಆದೇಶ ಮಾಡಿದರು. ಸಹಾಯಕ ಆಯುಕ್ತರಾದ ವಿವೇಕಾನಂದ ಕೂಡ್ಲಿಗಿ ತಾಲೂಕಿನ ಹಿರೇಹೆಗ್ಡಾಳ್ ಸರ್ಕಾರದ ಭೂಮಿಯ ಸರ್ವೆ ನಂಬರ್ 180 ವಿಸ್ತೀರ್ಣ 8 ಗುಂಟೆ ಪರಿಶಿಷ್ಟ ಜಾತಿಯ ಬಾವಿಗೆ ಮೀಸಲಿಟ್ಟಂತಹ ಆ ಜಾಗವನ್ನು ಒತ್ತುವರಿ ಮಾಡಿಕೊಂಡಂತಹ ಭೂ ಮಾಲೀಕರನ್ನ ತೆರವುಗೊಳಿಸಲಿಕ್ಕಾಗಿ ಹಾಗೂ ಶಿವಪುರ ದಲಿತ ಭೂಮಿಯನ್ನು ಕಬಳಿಸಿಕೊಂಡಿದ್ದರಿಂದ ದಲಿತರಿಗೆ ಆದೇಶ ಮಾಡಿದ್ದಕ್ಕಾಗಿ ಸಹಾಯಕ ಆಯುಕ್ತರಿಗೆ ಮನವಿ ಮಾಡಿಕೊಂಡಾಗ ಕೂಡ್ಲಿಗಿ ತಹಶೀಲ್ದಾರರಿಗೆ ಫೋನಿನಲ್ಲಿ ಹೇಳಿ ಸ್ಪಂದಿಸಿದ್ದರು ಎಂದು ಸಿ ಹನ್ಮೇಶ್ ಕಟ್ಟಿಮನಿ ಜಿಲ್ಲಾ ಕಾರ್ಯಾಧ್ಯಕ್ಷರು, ಈರಣ್ಣ ಕಮಲಾಪುರ್ ಹಿರಿಯ ಮುಖಂಡರು, ಕೆ ಶಂಕರ್ ನಂದಿಹಾಳ್ ಜಿಲ್ಲಾ ಪ್ರಧಾನ, ವೆಂಕಟೇಶ್ ಹಿರಿಯ ದಲಿತ ಮುಖಂಡರು, ಸಿ ರಮೇಶ್ ತಾಲೂಕಾ ಅಧ್ಯಕ್ಷರು, ಮೊಹಮ್ಮದ್ ಮುಸ್ತಫ್ ಹುಸೇನ್, ಫಯಾಜ್ ಮೊಹಮ್ಮದ್ ಮುಸ್ತಫ್ ಹುಸೇನ್, ಶ್ರೀನಿವಾಸ್ ಚೆಲವಾದಿ ಇನ್ನಿತರರು ಭಾಗವಹಿಸಿದ್ದರು.